ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಮೊದಲನೇ ಕಂತಿನ ಹಣ ನಿಮಗೆ ಬಂದಿರುತ್ತೆ ಮತ್ತು ಎರಡು ಮತ್ತು ಮೂರು ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದರೆ ನೀವು ಡಿ ಬಿ ಟಿ ಸ್ಟೇಟಸ್ನ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬೋದು ಅಂತ ನಾನು ಹಿಂದೆ ವಿಡಿಯೋ ಅಪ್ ಮಾಡಿ ಅಪ್ಲೋಡ್ ಮಾಡಿದೆ. ಅದರ ವಿಡಿಯೋ ನೋಡಿ ತುಂಬ ಜನ ಕಮೆಂಟ್ಸ್ ಮಾಡಿದ್ದಾರೆ, ಸರ್ ನಮಗೆ ಆ ಆ್ಯಪೇ ವರ್ಕ್ ಆಗ್ತಿಲ್ಲ, ಮತ್ತು ನೀವು ಕೆಲವೊಬ್ಬರು ಹೇಳ್ತಾರೆ ಸರ್ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಅದು ಸುಳ್ಳು ಮಾಹಿತಿ ಅಂತ ಕಮೆಂಟ್ಸ್ ಮಾಡ್ತಾರೆ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದು ನಿಮ್ಗೆ ಏನಾದರೂ ಒಂದನೇ ಕಂತಿನ ಅಮೌಂಟು ಬಂದಿದ್ದರೆ, ಉಳಿದ ಕಂತಿನ ಅಮೌಂಟು ಯಾವುದೂ ಬರದಲೇ ಇದ್ದರೆ ಅದು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ತಿಳ್ಕೊಬೋದು. ನಾನೀಗ ಪ್ಲೇಸ್ಟೋರ್ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಡಿ ಬಿ ಟಿ karantaka ಅಂತ ನೀವು ಸರ್ಚ್ ಮಾಡ್ಕೊಳ್ಳಿ. D B T Karnataka search ಮಾಡಿಕೊಂಡ್ರೆ ನಿಮಗೆ ಈ ಥರ ಓಪನ್ ಆಗುತ್ತೆ. ನಾನು ಈ ಆ್ಯಪ್ನ ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಇನ್ಸ್ಟಾಲ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ನಂದೀಗ ಆಲ್ರೆಡಿ ವರ್ಕ್ ಆಗ್ತಾಯಿದೆ, ಓಕೆನಾ. ಕೆಲವೊಬ್ಬರು ಕಮೆಂಟ್ಸ್ ಮಾಡಿದರು, ಸರ್ ಆ ಆ್ಯಪೇ ವರ್ಕ್ ಆಗ್ತಿಲ್ಲ ಅಂತ. ಅದು ನಿಮ್ಮ ಫೋನಲ್ಲಿ ಯಾಕೆ ಓಪನ್ ಆಗ್ತಿಲ್ಲ ಗೊತ್ತಿಲ್ಲ. ಏನು ಮಾಡಿ, ನಿಮ್ಮ ಫೋನಲ್ಲಿ ಆ್ಯಪ್ ವರ್ಕ್ ಆಗ್ತಿಲ್ಲ ಅಂದರೆ ನೀವು ಆ್ಯಪ್ನ ಅನ್ಇನ್ಸ್ಟಾಲ್ ಮಾಡಿ. ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ನಾನೀಗ ಆ್ಯಪ್ನ ನೋಡಿ ಅನ್ ಅನ್ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಅನ್ಇನ್ಸ್ಟಾಲ್ ಮಾಡಿ ಮತ್ತೆ ನೀವು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೋಡಿ, ಈಗ ಇನ್ಸ್ಟಾಲ್ ಆಗ್ತಾಯಿದೆ ಆ್ಯಪು. ಇನ್ಸ್ಟಾಲ್ ಆದಮೇಲೆ ಅದೇ ಓಪನ್ ಆಗೋವರೆಗೂ ನೀವು ವೆಯ್ಟ್ ಮಾಡಬೇಕು, ಓಕೆನಾ. ನೋಡಿ, ಕೆಳಗೆ ಓಪನ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಓಪನ್ ಮಾಡಿದ್ಮೇಲೆ ನಿಮಗೆ ಈ ಥರ ತೋರಿಸ್ತಾ ಇದೆ. ಇಲ್ಲಿ allow D B T make and manage phone call ಅಂತಿದೆಯಲ್ಲ, ಇಲ್ಲಿ ಈ ಥರ ಕೇಳ್ತಿದೆ. ಆವಾಗ ನೀವೇನು ಮಾಡಬೇಕು, ಅಲೋ ಕೊಡಬೇಕು. ಮತ್ತು ಇಲ್ಲಿ D B T send and view S M S ಅಂತ ಕೇಳ್ತಿಲ್ಲ, ಎಸ್ ಎಮ್ ಎಸ್ ಮೆಸೇಜ್ ಅಂತ ಕೇಳ್ತಿಲ್ಲ. ಇಲ್ಲಿ ಯಾವಾಗ ನೀವು ಮತ್ತೆ ಅಲೋ ಕೊಡಬೇಕು. ಅಲೋ ಅಂತ ಕೊಟ್ಮೇಲೆ ಇವಾಗ ನಿಮ್ಗೆ ಏನು ಕೇಳುತ್ತೆ, ಎಂಟರ್ ಆಧಾರ್ ನಂಬರ್ ಕಾಣ್ತಿದೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಎಂಟರ್ ಮಾಡ್ಕೊಳ್ಳಿ. ಈಗ ನಾನು ಆಧಾರ್ ನಂಬರ್ ಎಂಟರ್ ಮಾಡ್ತಾಯಿದ್ದೀನಿ. ಆಧಾರ್ ನಂಬರ್ ಎಂಟರ್ ಮಾಡಿದ್ಮೇಲೆ ಕೆಳಗಡೆ ಕಾಣ್ತಿರೋ ಬಾಕ್ಸ್ನ ಟಿಕ್ ಮಾಡಿ ಗೆಟ್ ಒ ಟಿ ಪಿ ಕೊಡಿ. ನೋಡಿ, ನಿಮ್ಮ ಆಧಾರ್ಗೆ ಯಾವ ನಂಬರ್ ಲಿಂಕ್ ಆಗಿರುತ್ತೆ ಅದಕ್ಕೆ ಒ ಟಿ ಪಿ ಬರುತ್ತೆ. ನೀವು ಆ ನಂಬರ್ನ ನೀವು ಆ ಮೊಬೈಲ್ನಲ್ಲಿ ಇದ್ದರೆ ನಿಮಗೆ ಆಟೋಮೆಟಿಕ್ ವೆರಿಫೈ ಆಗುತ್ತೆ. ಕೆಲವೊಂದು ಟೈಮಲ್ಲಿ ನಿಮ್ಮ ಫೋನು ಇಲ್ಲಿರುತ್ತೆ, ಮತ್ತು ಅಂದರೆ ನೀವು ಬೇರೆ ಫೋನಲ್ಲಿ ಆ್ಯಪ್ನ ಇನ್ಸ್ಟಾಲ್ ಇನ್ಸ್ಟಾಲ್ ಮಾಡ್ತಾಯಿದ್ದೀರಾ, ಮತ್ತು ಒ ಟಿ ಪಿ ಬೇರೆ ಎಸ್ ಎಮ್ ಎಸ್ಗೆ ಅಂದರೆ ಬೇರೆ ಫೋನಿಗೆ ಎಸ್ ಎಮ್ ಎಸ್ ಬರುತ್ತೆ ಅಂದರೆ ಆವಾಗ ವೆರಿಫೈ ಆಗೋದಿಲ್ಲ, ಅದು ಆಟೋಮೆಟಿಕಾಗಿ ವೆರಿಫೈ ಆಗಬೇಕು. ಆವಾಗಲೇ ಅದು ನಿಮಗೆ ಇಲ್ಲಿ ಶೋ ಆಗುತ್ತೆ. ಆವಾಗ ವೆರಿಫೈ ಒ ಟಿ ಪಿ ಕೊಡಿ.
ಇವಾಗ ಏನಾಗುತ್ತೆ, ನಿಮಗೊಂದು ಕ್ರಿಯೇಟ್ ಎಮ್ ಪಿನ್ ಅಂತ ತೋರಿಸಿದೆ. ಅಂದರೆ ನೀವು ಆ್ಯಪ್ನ ಅನ್ಇನ್ಸ್ಟಾ ಇನ್ಸ್ಟಾಲ್ ಮಾಡಿ ನೀವು ವರ್ಕ್ ಮಾಡಬೇಕು ಅಂದರೆ ಇಲ್ಲೊಂದು ಸೆಕ್ಯೂರಿಟಿ ಪಿನ್ ಥರ ನೀವು ಸೆಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಿಮ್ಗೆ ಯಾವುದಾಗಲಿ ಅನ್ನೋನ್ ನಂಬರು, ಅಂದರೆ ನಿಮ್ಗೆ ಯಾವ ಫೇವ್ರೇಟ್ ನಂಬರು ಅಥವಾ ಯಾವುದೋ ಒಂದು ನಂಬರು ಸಡನ್ನಾಗಿ ಗ್ಯಾಪ್ನಾಗ ಬರೋಂಥ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ನಾನು ಸುಮ್ಮನೆ ಒಂದು ನಂಬರ್ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ನೀವು ತೋರ್ಸೋಕ್ಕೋಸ್ಕರ. ಎಲ್ಲರೂ ಇದನ್ನು ಸೆಲೆಕ್ಟ್ ಮಾಡ್ಕೊಬೇಡಿ, ಅಂದರೆ ಈಸಿಯಾಗಿರುತ್ತೆ ಅಂದ್ಬಿಟ್ಟು ಅಷ್ಟೇ. ಈಗ ನೋಡಿ ಈ ಥರ ಬರುತ್ತೆ. ನಿಮ್ಮ ಆಧಾರ್ಗೆ ಯಾವ ನಂಬರ್ ಲಿಂಕ್ ಆಗಿರುತ್ತೆ ಆ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡಿ ಇಲ್ಲಿ ಕೆಳಗಡೆ ಓಕೆ ಅಂತಿದೆಯಲ್ಲ ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಪೇಜ್ ಬಂತು, ಓಕೆನಾ. ಇಲ್ಲಿ ನಿಮ್ಮ ಆಧಾರ್ ಸಿಡಿ ಸ್ಟೇಟಸ್ ಅಂತ ತೋರಿಸ್ತಾ ಇದೆ, ಮತ್ತು ಪೇಮೆಂಟ್ ಸ್ಟೇಟಸ್ ತೋರಿಸ್ತಾ ಇದೆ, ಮತ್ತು ಪ್ರೊಫೈಲು ಕಾಂಟ್ಯಾಕ್ಟ್ ತೋರಿಸ್ತಾ ಅಲ್ವಾ. ಇದು ಓಪನ್ ಆದರೆ ನೀವು ಆರಾಮ ಚೆಕ್ ಮಾಡ್ಕೋಬೋದು, ಓಕೆನಾ. ಇಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತಿದೆಯಲ್ಲ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೊಂದು ಲಿಸ್ಟ್ ಓಪನ್ ಆಗುತ್ತೆ. ಇಲ್ಲಿ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಯಾವುದೇ ಥರ ಗೌರ್ಮೆಂಟಿಂದ ನಿಮಗೆ ಡಿ ಬಿ ಟಿ ಮುಖಾಂತರ ಅಮೌಂಟು ಜಮೆ ಆಗ್ತಿದ್ರೆ ಆ ಲಿಸ್ಟು ಇಲ್ಲಿ ನಿಮ್ಗೆ ಶೋ ಆಗುತ್ತೆ. ಇಲ್ಲಿ ನಿಮಗೆ ಯಾವುದೇ ಥರ ಅಮೌಂಟು ನೋಡ್ಬೋದು. ಇಲ್ಲಿ ನಾನು ಚೆಕ್ ಮಾಡ್ತಿರೋದು ಆಧಾರ್ ನಂಬರಲ್ಲಿ ಅವರಿಗೆ ಇಲ್ಲಿ ಹಾಲಿಗೆ ಗೌರ್ಮೆಂಟಿನ ಸಬ್ಸಿಡಿ ಅಮೌಂಟ್ ಕೊಡ್ತಿಲ್ಲ, ಅದು ಸಹ ಇಲ್ಲಿ ಶೋ ಆಗುತ್ತೆ. ಅದು ಡಿ ಬಿ ಟಿ ಮುಖಾಂತರನೇ ಅಮೌಂಟ್ ಜಮೆ ಆಗ್ತಾಯಿತ್ತು. ಅದಾದಮೇಲೆ ನಿಮಗೆ Gruhalakshmi ಅಂತ ತೋರಿಸ್ತಾ ಇದೆ, ಅನ್ನಭಾಗ್ಯ ಸ್ಕೀಮ್ ತೋರಿಸಿದೆ, ಮತ್ತು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ karantaka ಅಂತ ಇದು ತೋರಿಸಿದೆ. ಇವು ಇಷ್ಟು ಡಿ ಬಿ ಟಿಯಿಂದ ಬರುವಂಥ ಅಮೌಂಟ್ ಆಗಿರುತ್ತೆ. ಇದೇ ರೀತಿ ಸ್ಕಾಲರ್ಶಿಪ್ ಇರ್ಬೋದು, ಬೇರೆ ಥರ ಯಾವುದೇ ಥರ ಡಿ ಬಿ ಟಿಯಿಂದ ಅಮೌಂಟು ನಿಮ್ಗೆ ಬರ್ತಾಯಿದೆ ಆ ಲಿಸ್ಟು ಇಲ್ಲಿ ಶೋ ಆಗುತ್ತೆ. ಈಗ ಇಲ್ಲಿ ನಿಮಗೆ Gruhalakshmi ಮತ್ತು ಅನ್ನಭಾಗ್ಯದು ಎರಡು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಗೃಹಲಕ್ಷ್ಮಿನ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಲಿಸ್ಟ್ ಓಪನ್ ಆಗ್ತಿದೆ. ಇಲ್ಲಿ ನಾನು ಯಾವ ಥರ ಡೀಟೇಲ್ಸ್ನ ಬ್ಲರ್ ಮಾಡ್ತಾ ಇಲ್ಲ. ಇಲ್ಲಿ ಇವರಿಗೆ ಒಂದು ಮಂತಿನ ಅಮೌಂಟ್ ಬಂದ ಬಂದಿರುತ್ತೆ, ಇನ್ನು ಎರಡು ತಿಂಗಳದ ಅಮೌಂಟ್ ಬಂದಿಲ್ಲ. ಅದೇ ರೀತಿ ಅನ್ನಭಾಗ್ಯ ಕ್ಲಿಕ್ ಮಾಡಿದ್ರು ಅಷ್ಟೇ ಒಂದು ತಿಂಗಳದ ಮಾತ್ರ ಅಮೌಂಟ್ ಬಂದಿದೆ, ಮತ್ತು ಉಳಿದ ತಿಂಗಳಿಂದ ಅಮೌಂಟು ಯಾವುದೂ ಬಂದಿಲ್ಲ. ಈ ರೀತಿ ನೋಡ್ಬೋದು ನೀವು ಯಾವುದೇ ಲಿಸ್ಟ್ ಕ್ಲಿಕ್ ಮಾಡಿ ನೋಡಿ. ಈಗ ಪ್ರಧಾನಮಂತ್ರಿ ಕ್ಲಿಕ್ ಮಾಡಿದ್ದೀನಿ, ಪ್ರಧಾನಮಂತ್ರಿ ಅಷ್ಟೇ ಅವ್ರಿಗೆ ಎಷ್ಟು ತಿಂಗಳದ ಅಮೌಂಟ್ ಬಂದಿದೆ, ಯಾವ ಇಸ್ವಿಲಿ ಬಂದು ಶೋ ಆಗ್ತಾ ಇದೆ. ಇಲ್ಲಿ ಡಿ ಬಿ ಟಿ ತೋರಿಸೋದು ನಿಮ್ಮ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟು ಲಿಂಕ್ ಆಗಿದ್ರೆ ಮಾತ್ರ ನಿಮಗೆ ಈ ಸ್ಟೇಟಸ್ ತೋರಿಸೋದು. ಮೊದಲೇ ಹೇಳ್ಬಿಡ್ತೀನಿ, ನಿಮಗೆ ಡಿ ಬಿ ಟಿ ಸ್ಟೇಟಸ್ ತೋರಿಸ್ಬೇಕು ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿದ್ರೆ ಮಾತ್ರ ಈ ಲಿಸ್ಟ್ ಓಪನ್ ಆಗೋದು. ಇಲ್ಲಿ ನಿಮ್ಮ ಅಕೌಂಟು ಇನ್ಆ್ಯಕ್ಟಿವ್ ಇದ್ದರೆ ಅಥವಾ ಸೀಡಿಂಗ್ ಆಗಿಲ್ಲ ಅಂದರೆ ಈ ಲಿಸ್ಟು ನಿಮಗೆ ಓಪನ್ ಆಗೋದಿಲ್ಲ. ಹಾಗೆಯೇ ಈ ರೀತಿ ಸ್ಟೇಟಸ್ಸು ಅಂದರೆ ಗೃಹಲಕ್ಷ್ಮಿ ಅಮೌಂಟ್ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಅಮೌಂಟು, ಯಾವ ಥರ ಅಮೌಂಟು ನಿಮಗೆ ತೋರಿಸ್ಬೇಕು ಅಂದರೆ ಇಲ್ಲಿ ನಿಮ್ಮ ಆಧಾರ್ ಆ್ಯಕ್ಟಿವ್ ಇರಬೇಕು ಮತ್ತು ಸೀಡಿಂಗ್ ಸ್ಟೇಟಸ್ ಆ್ಯಕ್ಟಿವ್ ಇರಬೇಕು. ಎರಡೂ ಕರೆಕ್ಟಾಗಿದ್ದರೆ ಮಾತ್ರ ನಿಮಗೆ ಈ ಸ್ಟೇಟಸ್ ತೋರಿಸೋದು. ಇಲ್ಲಿ ನೋಡಿ ಬೇಕಾದರೆ ಲೈವಾಗಿ ತೋರಿಸ್ತಾ ಇದ್ದೀನಿ, ಅಂದರೆ ರೆಕ್ ಸ್ಕ್ರೀನ್ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾವ ಥರ ಸ್ಕ್ರೀನ್ಶಾಟ್ ತೋರಿಸ್ತಾ ಇಲ್ಲ. ಇಲ್ಲಿ ನೋಡ್ಬೋದು ಇವ್ರಿಗೆ ಅಮೌಂಟು ಬಂದಿದೆ, ಗೃಹಲಕ್ಷ್ಮಿ ಅಮೌಂಟು ಯಾವಾಗ ಬಂದಿದೆ, ಯಾವ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ, ಅಕೌಂಟ್ನ ಕೊನೆ ನಾಲ್ಕು ನಂಬರು ಇಲ್ಲೇ ಶೋ ಆಗ್ತಾಯಿದೆ. ಅದೇ ರೀತಿ ನಿಮಗೆ ಅಮೌಂಟು ಬಂದಿಲ್ಲ ಅನ್ನೋ ಸಹ ಇಲ್ಲಿ ಸ್ಟೇಟಸ್ ತೋರಿಸುತ್ತೆ. ಅಮೌಂಟು ಬಂದಿಲ್ಲ ಅಂದರೆ ಯಾಕೆ ಬಂದಿಲ್ಲ ಅಂತಲೂ ಇಲ್ಲಿ ನಿಮಗೆ ಸ್ಟೇಟಸ್ ತೋರಿಸುತ್ತೆ.
ಅಷ್ಟೇ. ನಿಮಗೆ ಇದು ಸುಳ್ಳು ಮಾಹಿತಿ ಅಲ್ಲ, ಇದು ನಿಜ ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ನಿಮಗೆ ಸ್ಟೇಟಸ್ಸು ತೋರಿಸ್ತಾ ಇದೆಯಾ ಅಂತ ಕಮೆಂಟ್ಸ್ ಮಾಡಿ, ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ಇಲ್ಲಿ ನೋಡ್ಬೋದು, ನಿಮಗೆ ಸ್ಟೇಟಸ್ಸು ಯಾವ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿದೆ, ಯಾವಾಗ ಲಿಂಕ್ ಆಗಿದೆ, ಆ್ಯಕ್ಟಿವ್ ಇದೆ ಅಂತಲೂ ಸಹ ಈ ಆ್ಯಪಲ್ಲಿ ತೋರಿಸುತ್ತೆ. ಇದು ನ್ಯೂ ಅಪ್ಡೇಟ್ ಆಗಿದೆ ಡಿ ಬಿ ಟಿ ಆ್ಯಪಲ್ಲಿ. ಮೊದಲು ಈ ಥರ ತೋರಿಸ್ತಾ ಇಲ್ಲ, ಈಗ ರೀಸೆಂಟಾಗಿಂದ ಇದು ತೋರಿಸ್ತಾ ಇದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೂ ದುಡ್ಡು ಬಂದಿಲ್ಲ ಅವರಿಗೆ ಈ ಮಾಹಿತಿನ ಶೇರ್ ಮಾಡ್ಕೊಳ್ಳಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಬೆಲ್ ಬಟನ್ ಕ್ಲಿಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.